ಬಿಎಸ್ಎಫ್ ಭಾರತೀಯ ಸೇನೆಯಲ್ಲಿ ಸುದೀರ್ಘ ಮೂವತ್ತೈದು ವರ್ಷ ಕಾಲ ಸೇವೆಯನ್ನ ಸಲ್ಲಿಸಿ ಗ್ರಾಮದ ಕೀರ್ತಿಯನ್ನ ಹೆಚ್ಚಿಸಿ ಹರ್ಲಾಪುರ ಗ್ರಾಮದ ಹೆಮ್ಮೆಯ ಸುಪುತ್ರ ಮಾಜಿ ಸೈನಿಕ ಇಂದು ತಾಯಿ ಭಾರತ ಮಾತೆಯ ಮಡಿಲನ್ನ ಸೇರಿದ್ದಾರೆ.
ಬಿಎಸ್ಎಫ್ನಲ್ಲಿ ಸತತವಾಗಿ ಮೂವತ್ತೆರಡು ವರ್ಷಗಳ ಕಾಲ ನಿರಂತರವಾಗಿ ಗಾಳಿ, ಮಳೆ, ಬಿಸಿಲು, ಚಳಿ ಅನ್ನದೇ ಭಾರತ ಮಾತೆಗೆ ತಮ್ಮ ಅಮೋಘವಾಗಿರ್ತಕ್ಕಂಥ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿ ಸತತವಾಗಿ ಮೂವತ್ತೆರಡು ವರ್ಷಗಳ ಕಾಲ ತಮ್ಮ ಯೌವನವನ್ನೇ ಮುಡುಪಾಗಿಟ್ಟು, ತಮ್ಮ ಪ್ರಾಣವನ್ನೇ ಭಾರತ ಮಾತೆಗೆ ಒತ್ತೆ ಇಟ್ಟು ಎಲ್ಲರನ್ನು ರಕ್ಷಣೆ ಮಾಡಿ.
ಜಯವಾಗಲಿ, ಜಯವಾಗಲಿ.
ಹೌದು, ಗದಗ ಸಮೀಪದ ಹರ್ಲಾಪುರ ಗ್ರಾಮದ ಹೆಮ್ಮೆಯ ಸುಪುತ್ರ ಮಾಜಿ ಸೈನಿಕ ಹಾಗೂ ಗದಗ ಪಿಐಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಮಾರುತಿ ರೆಡ್ಡಿ ಕೊಣ್ಣೂರ ಅವರು ತಮ್ಮ ಅರವತ್ತೊಂದನೇ ವಯಸ್ಸಿನಲ್ಲಿ ಶನಿವಾರ ಮಧ್ಯಾಹ್ನ ವಿಧಿವಶರಾಗಿದ್ದಾರೆ. ಧರ್ಮಪತ್ನಿ, ಮಕ್ಕಳು, ಮೊಮ್ಮಕ್ಕಳು, ಸಹೋದರರು ಹಾಗೂ ಅಪಾರ ಬಂಧು ಬಳಗ ತಮ್ಮ ಸಹಚಾರಿಗಳನ್ನ ಬಿಟ್ಟು ಅಗಲಿದ್ದಾರೆ.
ಜಗ್ ಹಿಡ್ಕೋರಿ ಅದನ್ನ, ಬ್ಲ್ಯಾಕ್ ಜಗ್ ಹಿಡ್ಕೋರಿ. ದೊಡ್ಡದಾಗೈತಿ, ಜಾಗ ಇಲ್ಲ. ಸರಿ, ಇನ್ ಸರಿ ಒಟ್ಟ ಇನ್ ಸರಿ ಸರ್, ಏನ್ ನೋಡಿ, ಇನ್ ಸರಿ ಸರಿ ಹಂಗ ದಾಟಿ ಹೋಗ್ರಿ ನೀವು, ಹಂಗ ದಾಟಿ ಹೋಗ್ರಿ, ದಾಟಿ ಹೋಗ್ರಿ ಹಂಗ. ನೀ ಹಂಗ ಇಬ್ರು ಆತಾಗ.
नीचे डाल दो।
ನಮ್ಮ ಎಲ್ಲ ಗ್ರಾಮದ ತಾಯಂದಿರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಹಾಗೂ ನಮ್ಮ ಎಲ್ಲ ಮಾಜಿ ಸೈನಿಕರು ಕೂಡ ಇಲ್ಲಿ ಒಟ್ಟಾಗಿ.
ನಿಧನದ ಸುದ್ದಿ ತಿಳಿದ ತಕ್ಷಣ ಗದಗ ಜಿಲ್ಲಾ ಮಾಜಿ ಸೈನಿಕರ ಸಂಘ ಹಾಗೂ ಬೆಳಗಾವಿ ಜಿಲ್ಲಾ ಮುಂಡರಗಿ ಡಂಬಳ ಮಾಜಿ ಸೈನಿಕರ ಸಂಘದ ಸಹಯೋಗದಲ್ಲಿ ಮಾರುತಿ ರೆಡ್ಡಿ ಕೊಣ್ಣೂರ ಅವರ ಪಾರ್ಥಿವ ಶರೀರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ರಾಷ್ಟ್ರ ಧ್ವಜದೊಂದಿಗೆ ಗೌರವವನ್ನ ಸಮರ್ಪಿಸಿದರು. ಪೆರೇಡ್ನಲ್ಲಿ ಗದಗ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಬಸವಲಿಂಗಪ್ಪ ಮುಂಡರಗಿ ಹಾಗೂ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಸೈನಿಕರು ಗೌರವ ವಂದನೆಯನ್ನ ಸಲ್ಲಿಸಿದರು. ಮೃತರ ಪತ್ನಿ ನೇತ್ರಾವತಿ ಕೊಣ್ಣೂರ ಅವರಿಗೆ ರಾಷ್ಟ್ರಧ್ವಜವನ್ನ ಹಸ್ತಾಂತರಿಸಿದರು.
की आखिरी निशानी है आपके पति की, आपके माँ बाप की। आपने अभी सबका ख्याल रखना है, आप सब एक परिवार जैसे एकजुट रहना है, ठीक है? हाँ, जो जाने वाला जाना था, भगवान को चले गए, हमारा भाई चला गया एक तरह से, लेकिन हम लोग हैं आपके साथ में।
ಇದು ವರ್ಷದಾಗ ಎರಡ್ ಸಲ ಹಾರಿಸ್ಬೇಕು ಇದನ್ನ ಅವ್ರ ಹೆಸರ ಮೇಲೆ.
जब भी आपको ज़रूरत पड़ेगी तो हम आपके साथ हैं, ठीक है?
ಯಾವಾಗ ನಾವು ಯಾವಾಗಲೂ ನಿಮ್ಮ ಜೊತೆ ಇರ್ತೇವೆ, ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. Thank you sir.
अपना ख्याल।
ಏನ್ರಿ?
ಅಷ್ಟ ಅಷ್ಟ ತಡ್ರಿ ಇವ್ರು.
ಕುಟುಂಬವನ್ನು ಸಂರಕ್ಷಣೆ ಮಾಡಿ ಇವತ್ತಿನ ದಿವಸ ಭಾರತ ಮಾತೆಗೆ ತಮ್ಮ ಪ್ರಾಣವನ್ನೇ ತ್ಯಾಗ ಬಲಿದಾನ ಮಾಡಿದ್ದಾರೆ. ಅದಕ್ಕಾಗಿ ಅವರ ಒಂದು ಸವಿ ನೆನಪಿಗಾಗಿ ನಾವು ಇವತ್ತಿನ ದಿವಸ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಪರವಾಗಿ ಈ ಒಂದು ನಮ್ಮ ಭಾರತ ಮಾತೆಯ ಹೆಮ್ಮೆಯ ಪುತ್ರ ಒಂದು ಸವಿ ನೆನಪಿಗಾಗಿ ಒಂದು ರಾಷ್ಟ್ರಧ್ವಜವನ್ನು ಅವರ ಧರ್ಮಪತ್ನಿಗೆ ಹಾಗೂ ಅವರ ಪುತ್ರನಿಗೆ ನಾವು ಇವತ್ತಿನ ದಿವಸ ಸಮರ್ಪಿಸುತ್ತಿದ್ದೇವೆ. ಯಾವ ರೀತಿಯಾಗಿ ಆ ಕುಟುಂಬವನ್ನು ಅವರು ನಮ್ಮ ಭಾರತ ಮಾತೆಯ ಹೆಮ್ಮೆಯ ಪುತ್ರರು ಇದುವರೆಗೆ ತಮ್ಮೆಲ್ಲರನ್ನು ಸಂರಕ್ಷಣೆ ಮಾಡಿದ್ದರು, ಅವರ ಒಂದು ಸವಿ ನೆನಪಿಗಾಗಿ ಈ ಒಂದು ರಾಷ್ಟ್ರಧ್ವಜವನ್ನು ತಾವೆಲ್ಲರೂ ಆ ಒಂದು ಆ, ಭಾರತ ಮಾತೆ ಹೆಮ್ಮೆಯ ಪುತ್ರನೆಂದು ತಿಳಿದುಕೊಂಡು ಈ ಒಂದು ರಾಷ್ಟ್ರ ಧ್ವಜವನ್ನು ತಾವೆಲ್ಲರೂ ಸಂರಕ್ಷಣೆ ಮಾಡಿಕೊಂಡು ಹೋಗಬೇಕೆಂದು ಇವತ್ತಿನ ದಿವಸ ಅವರ ಪುತ್ರರಿಗೆ ನಾನು ಈ ಒಂದು ರಾಷ್ಟ್ರ ಧ್ವಜವನ್ನು ಸಮರ್ಪಿಸ್ತಾ ಇದ್ದೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಈ ಸಂದರ್ಭದಲ್ಲಿ ಮಾಜಿ ಸೈನಿಕರಾದ ವೀರಪ್ಪ ಬಿಂಗಿ, ವಿಜಯಕುಮಾರ ಬಡಿಗೇರ, ಬಾಲಪ್ಪ ಲಕ್ಕುಂಡಿ, ತಿಪ್ಪರಡ್ಡ ಕೊಣ್ಣೂರ, ಶರಣಪ್ಪಗೌಡ ಪಾಟೀಲ್, ಶಿವಾನಂದ ಕಣ್ಣೂರ ಹಾಗೂ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಹುರುಳಿ, ಗದಗ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಯಲ್ಲಪ್ಪ ಹೆಚ್ ಬಾಬ್ರಿ, ಕೊಪ್ಪಳ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ವೆಂಕರೆಡ್ಡಿ ವೆಂಕರೆಡ್ಡಿ ಚುಂಕಂಕುಲ, ವಜ್ರ ಸಾಬ್ ತಳಕಲ್, ಶರಣಪ್ಪ ಜೋಗಿನ, ಮಲ್ಲಿಕಾರ್ಜುನ ಇದ್ಲಿ ಹಾಗೂ ಗ್ರಾಮಸ್ಥರು, ನೂರಾರು ಅಭಿಮಾನಿಗಳು ಹಾಗೂ ಬಂಧು ಬಳಗದವರು ಪಾಲ್ಗೊಂಡಿದ್ದರು. Nine live news, Gadag.